hareraama. ಕರುಣ ರಸದ ಕೋಟಿ ವರಿವ ಕಟಾಕ್ಷದ ಪರತತ್ವ ವರುಪ ವಾಲಾಪದ ವರ ಪುಣ್ಯಮಯ ಶರೀರದ ನಿರಾಭಾರಿ ಗುರುವಿರಲಿ ಎನ್ನ ಮಾನಸದಿ, ಆ ಸದ್ಗುರುವಿರಲಿ ಎನ್ನ ಮಾನಸದಿ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಹೃದಯದ ಗುಹೆಯನ್ನು ಅನವರತ ಬೆಳಗುವ ಆ ಗುರು ಪರಂಜ್ಯೋತಿಯನ್ನು ನೆನೆದು ಇಂದು ಇಲ್ಲಿ ಸನ್ನಿವೇಶ ಸಮಾವೇಶಗೊಂಡಿರುವಂಥ ಎಲ್ಲ ಶಿಷ್ಯರನ್ನು, ಭಕ್ತರನ್ನು, ಗುರುಕುಲದ ಛಾತ್ರರನ್ನು ಹರಸಿ ಆಶೀರ್ವಚನ ಮತ್ತು ಪ್ರವಚನದ ರೂಪದ ಕೆಲವಾರು ಮಾತುಗಳನ್ನು ಆಡಲಿಕ್ಕಿದ್ದೇವೆ. ಈ ಬುತ್ತಿ ಬಳಗ, ಅದರ ಕುರಿತು ಒಂದೆರಡು ಮಾತು. ಅನಾವರಣ ಚಾತುರ್ಮಾಸ್ಯ. ಇಂದಿನ ಅನಾವರಣ ತುಂಬ ಅರ್ಥಪೂರ್ಣವಾಗಿರುವಂಥದ್ದು, ಅದೊಂದು ವಿಶೇಷವಾಗಿರುವಂಥದ್ದು. ನಮ್ಮಲ್ಲಿ ನೂರಾರು ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿದ್ದಾರೆ. ಅವರ ತಂದೆ ತಾಯಿಯರೆಲ್ಲ ಅವ್ರನ್ನ ಪೋಷಕರು ಅಂತ ನಾವಿಲ್ಲಿ ಕರಿತೇವೆ, ಮಕ್ಕಳ ಪೋಷಕರು ಅಂತ. ಆದರೆ ಕೆಲವರು ಕೇವಲ ಮಕ್ಕಳ ಪೋಷಕರಾಗಿ ಉಳಿಯದೆ ಗುರುಕುಲದ ಪೋಷಕರಾಗಿಬಿಡ್ತಾರೆ. ಈಗ ತಾನೇ ಭಾರದ್ವಾಜ ಹೇಳಿದ ಒಂದು ಮಾತು ನಮ್ಮ ನಮಗೆ ತುಂಬ ಮನಸ್ಸಿಗೆ ಮುಟ್ತಾ ಇತ್ತು. ಎಲ್ಲ ಮಕ್ಕಳು ಮಕ್ಕಳೇ ಅಲ್ವಾ ಅಂತ, ಎಲ್ಲ ಮಕ್ಕಳು ನನಗೆ ಮಕ್ಕಳೇ ಅಲ್ವಾ ಅಂತ ಎಂಬ ಒಂದು ಭಾವ ಅಂತ ಅದು ಬರಬೇಕದು. ಎಷ್ಟೋ ಬಾರಿ ಪೋಷಕರು ಮಕ್ಕಳಿಗೆ ತಿಂಡಿ ತಂದು ಕೊಡುವಾಗ ನಾವು ಹೇಳೋದುಂಟು, ಹಾಗೆ ಮಾಡಬೇಡಿ ಅಂತ. ಯಾಕೆ ಮಾಡಬೇಡಿ ಅಂದರೆ, ನಿಮ್ಮ ಮಕ್ಕಳು ನೀವು ತಿಂಡಿ ತಂದು ಕೊಡ್ತೀರಿ, ಅವ್ರು ತಿನ್ನುವಾಗ ಉಳಿದ ಮಕ್ಕಳು ನೋಡ್ತಾ ಇರ್ತಾರೆ ಅವರನ್ನು. ಇದು ಏನು ಸರಿಯಲ್ಲ, ಸಿಕ್ಕಿದ್ರೆ ಎಲ್ಲರಿಗೂ ಸಿಗಬೇಕು, ಹಂಚಿಕೊಂಡು ತಿನ್ನಬೇಕು.
ಇಲ್ದಿದ್ರೆ ಆ ಇಲ್ಲವನ್ನ ಎಲ್ಲರೂ ಹಂಚ್ಕೊಂಡು ತಿನ್ನಬೇಕು ಅಂತ ಹೊರತು ಒಂದು ಬೆಲ್ಲವನ್ನು ಹಂಚ್ಕೊಂಡು ತಿನ್ನಬೇಕು ಅಥವಾ ಇಲ್ಲವನ್ನು ಹಂಚ್ಕೊಂಡು ತಿನ್ನಬೇಕು ಅಂತೂ ಹಂಚಿಕೊಂಡು ತಿನ್ನುವಂಥದ್ದು ಅದು ಸರಿ. ತಿನ್ನುವುದು ಯಾರೋ ಒಬ್ಬರೋ ಇಬ್ಬರೋ ನಾಲ್ಕು ಜನರು ತಿನ್ನೋದು, ಉಳಿದವ್ರು ನೋಡೋದು ಸರಿಯಲ್ಲ ಅಂತ ಹೇಳ್ತಾ ಇರ್ತೇವೆ. ಒಂದು ವೇಳೆ ತಂದು ಕೊಡೋದಾದರೆ ಎಲ್ರಿಗೂ ಸಾಕಾಗೋಷ್ಟು ತಂದು ಕೊಡಿ ಅಂತ ಈ ಮಾತನ್ನು ಹೇಳೋ ಅಭ್ಯಾಸ ಇದೆ. ನೀವೇನಾದ್ರು ತಿಂಡಿ ಗಿಂಡಿ ತಂದು ಕೊಡೋದಾದರೆ, ಸಾತ್ವಿಕವಾದ್ದನ್ನು ತಂದು ಕೊಡೋದಾದರೆ ಎಲ್ರಿಗೂ ಸಾಕಾಗೋಷ್ಟು ತಂದು ಕೊಡಿ. ಆ ಮಾತನ್ನು ನಾವು ಭಾರದ್ವಾಜಿಗೇನು ಹೇಳಿಲ್ಲ ಅಂತ ಪ್ರಮೇಯ ತಂದಿಲ್ಲ ಆತ. ಆದರೆ ಅದು ಮುಟ್ಟಿದವನಂತೆ ಆತ ವ್ಯವಹರಿಸಿದ್ದು ತುಂಬ ವಿಶೇಷ. ಹಾಗಾಗಿ ಹಣ್ಣು, ತರಕಾರಿಗಳು ಇನ್ನೂ ಏನು ಮಕ್ಕಳಿಗೆ ಬೇಕು ಅಂಥದನ್ನೆಲ್ಲ ತಂದು ಕೊಡಬೇಕು ಅನ್ನುವಂಥ ಒಂದು ಪ್ರಯತ್ನ. ಆ ಪ್ರಯತ್ನ ವಿಸ್ತಾರ ಆಗಿ ಆಗಿ ಐದುನೂರಕ್ಕಿಂತ ಹೆಚ್ಚು ಜನ ಆತನ ಜೊತೆಗೆ ಇವತ್ತು ಕೈ ಜೋಡಿಸಿ ಬುತ್ತಿ ಬಳಗ ತುಂಬ ವಿಶಾಲವಾಗಿ ಬೆಳೆದಿರುವಂಥದ್ದು, ಗುರುಕುಲಕ್ಕೆ ಒಂದು ಆಧಾರವಾಗಿ ಇವತ್ತು ನಿಂತಿರುವಂಥದ್ದು ತುಂಬ ಮುಖ್ಯ ನೋಡಿ ಇದು. ಯಾಕೆಂದರೆ ಒಳ್ಳೆ ಆಹಾರವನ್ನು ಕೊಡಬೇಕು ಅನ್ನೋ ಅಪೇಕ್ಷೆ ನಮಗಿರುವಂಥದ್ದು, ಮಕ್ಕಳಿಗೆ ಯೋಗ್ಯ ಆಹಾರವನ್ನು ಕೊಡಬೇಕು ಅಂತ ಸುಲಭದ ಮಾತಲ್ಲ. ಇಂಥವ್ರು ಯಾರಾದರೂ ಇದ್ದರೆ ಸುಲಭದ ಮಾತೇ ಅದು, ಜೊತೆಯಲ್ಲಿ ಇಂಥವ್ರು ಯಾರಾದರೂ ಇದ್ದರೆ ಸಾಧ್ಯ ಅದು ಅಂತ. ಹಾಗಾಗಿ ಒಂದು ಮನಸ್ಸಲ್ಲಿ ಹುಟ್ಟಿದ ಒಂದು ಒಳ್ಳೆಯ ಯೋಚನೆ ಅದು ಒಂದಕ್ಕೆ ಹತ್ತಾಗಿ ನೂರಾಗಿ ಅದು ಬೆಳೆದಿರೋದು ನೋಡಿ, ಅದು ಇವತ್ತು ಗುರುಕುಲಕ್ಕೆ ಆಧಾರವಾಗಿರೋದು ನೋಡಿ ತುಂಬ ಒಂದು ಸಂತೋಷ ಆಗ್ತದೆ, ಒಂದು ಆದರ್ಶ ಇದು. ಈ ಅನಾವರಣ ಭಾರದ್ವಾಜ ಸಲುವಾಗಿ ಅಲ್ಲ, ಯಾಕೆಂದರೆ ಆತ ಇದು ಯಾವುದಕ್ಕೂ ಸಿದ್ಧ ಇಲ್ಲ. ಯಾವುದೇ ಸನ್ಮಾನ, ಪುರಸ್ಕಾರ, ಗುರುತಿಸೋದು, ಹೆಸರು ಹೇಳೋದು, ಇದು ಯಾವುದಕ್ಕೂ ಸಿದ್ಧ ಇಲ್ಲ. ಅವ್ರ ಹಿರಿಯರು ತುಂಬ ಸೇವೆ ಮಾಡ್ಕೊಂಡು ಬಂದವರು, ಮಠದ ಸೇವೆಯನ್ನು ತುಂಬ ಮಾಡಿರ್ತಕ್ಕಂಥವ್ರು. ಕುಂಟಿಕಾನ ಮಠದ ಪಕ್ಕದಲ್ಲೇ ಅವ್ರ ಮನೆ, ಅದು ಮಠವೇ ಅದು ಕುಂಟಿಕಾನ ಮಠ, ಗುರುಗಳು ಹೋಗ್ತಾ ಇದ್ದಂಥ ಸ್ಥಳ ಮೊದಲು. ಹಿರಿಯರು ತುಂಬ ಸೇವೆ ಮಾಡ್ಕೊಂಡು ಬಂದಿರತಕ್ಕಂಥವ್ರು. ಆದರೆ ಮಗ ಬೆಂಗಳೂರಿಗೆ ಹೋಗಿ ಇಂಥದ್ದೊಂದು ಸೇವೆ ಮಾಡ್ಬೋದು ಅಂತ ಬಹುಶಃ ಅವರು ಕೂಡ ಎಣಿಸಿರ್ಲಿಕ್ಕಿಲ್ಲ ಅಂತ ನಾವು ಭಾವಿಸ್ತೇವೆ. ಇದು ಒಂದು ಭಾಗ ಆದರೆ ಇನ್ನೊಂದು ಭಾಗ ಅದನ್ನು ತಂದು ಮುಟ್ಟಿಸುವ ವ್ಯವಸ್ಥೆ ಎಲ್ಲಿಗೆ ಅಂತ, ಅದು ಕೂಡ ಅಷ್ಟೇ ವಿಶೇಷವಾಗಿರುವಂಥದ್ದು. ನಾವು ಪುಟ್ಟು ಹೆಗಡೆ, ಯಾರೋ ಆತನನ್ನು ಪುಟ್ಟು ಹೆಗಡೆ ಅಂತ ಕರೆದ್ರು ಅಂತ ಗೊತ್ತಿಲ್ಲ ನಮಗೆ, ಯಾಕೆ ಕರೆದ್ರು ಹಾಗೆ ಅಂತ. ಅವನು ಯಾವುದರಲ್ಲೂ ಪುಟ್ಟು ಅಲ್ವೇ ಅಲ್ಲ. ದೇಹವೂ ಸಣ್ಣದಲ್ಲ, ಮನಸ್ಸು ಸಣ್ಣದಲ್ಲ, ಕೈ ಕೂಡ ಅದು ದೊಡ್ಡ ಕೈ ಹೊರತು ಸಣ್ಣ ಕೈ ಅಲ್ಲ ಅಂತ ವ್ಯಕ್ತಿತ್ವ ಅದು. ಹಾಗಾಗಿ ಒಂದು ಸಾರಿಗೆ ಉದ್ಯಮವನ್ನು ಈಗ ಹೀಗೊಂದು ಸದುಪಯೋಗ ಮಾಡ್ತಕ್ಕಂಥದ್ದು ನೋಡಿ ಅಂತ. ಪ್ರತಿದಿನ ಅವೆಲ್ಲ ಹಣ್ಣು ತಂಪಲು ತರಕಾರಿ ಇಲ್ಲಿಗೆ ಮುಟ್ಟುವಂತೆ ಪುಟ್ಟು ಹೆಗಡೆ ನೋಡ್ಕೊಂಡಿರ್ತಕ್ಕಂಥದ್ದು. ಹಾಗಾಗಿ ಹೀಗೆ ಮಾಡ್ತಾ ಇದ್ರೆ ಪುಟ್ಟು ಹೆಗಡೆ ಇನ್ನು ದೊಡ್ಡ ಹೆಗಡೆ ಅಂತ ಕರಿಬೇಕಾಗುತ್ತೆ ಅನಿವಾರ್ಯವಾಗಿ, ಎಲ್ಲರೂ ಸೇರಿ ಹೆಸರನ್ನು ಬದಲಾಯಿಸ್ಬೇಕಾಗ್ತದೆ ಅಂತ ಹಾಗೆ ಹೇಳೋಣ ಅಂತ ಅನ್ನಿಸ್ತದೆ. ಹೀಗೆ ಈ ಎರಡು ಕಡೆಯಿಂದ ಭಾರದ್ವಾಜ್ ಮತ್ತು ಬಳಗ, ಬುತ್ತಿ ಬಳಗ, ರಾಘವ ಸೇನೆ ಅವರು ಇಡೀ ಒಂದು ಹಣ್ಣು ತರಕಾರಿಗಳನ್ನು ಖರೀದಿಸಿ ಅದನ್ನು ಇಲ್ಲಿ ಕಳಿಸ್ಕೊಡ್ತಕ್ಕಂಥವ್ರು, ತಂದು ಮುಟ್ಟಿಸುವ ಜವಾಬ್ದಾರಿ ಹೊತ್ತಿರ್ತಕ್ಕಂಥ ಪುಟ್ಟು ಹೆಗಡೆ.
ಅದೆಲ್ಲ ಸೇರಿ ವಿದ್ಯಾರ್ಥಿಗಳ ಒಂದು ಹೊಟ್ಟೆ ತಂಪಾಗುವಂತೆ ಆಗ್ತಾ ಇದೆ. ತುಂಬ ಪುಣ್ಯ, ತುಂಬ ಪುಣ್ಯ. ವೇದಾಭ್ಯಾಸಗಳ ಬಗ್ಗೆ ಹೇಳ್ತಾರೆ, ಕುಕ್ಷವು ತಿಷ್ಠತೆ ಯಸ್ಯಾನ್ನಂ ವೇದಾಭ್ಯಾಸೇನ ಜೀರ್ಯತೆ. ಅಂದರೆ ಈಗ ನಾವು ವೇದಾಭ್ಯಾಸ ಮಾಡುವವನಿಗೆ ನಾವು ಅನ್ನದಾನ ಮಾಡಿದರೆ ವೇದ ವೇದಾಧ್ಯಯನ ಮಾಡಿ ಅದನ್ನು ಅರಗಿಸೋದಾದ್ರೆ ಅವನು ನೂರೊಂದು ತಲೆಮಾರು ಉದ್ಧಾರ ಮಾಡ್ತಾನೆ ಅವನೊಂದು ಕೊಟ್ಟವನದ್ದು. ಅವನು ಅವನ ಹಿಂದೆ ಐವತ್ತು ತಲೆಮಾರು, ಮುಂದೆ ಐವತ್ತು ತಲೆಮಾರು, ನೂರೊಂದು ತಲೆಮಾರನ್ನ ಉದ್ಧಾರ ಮಾಡ್ತಾನಂತ ವೇದಾಭ್ಯಾಸ ಮಾಡ್ತಕ್ಕಂಥ ವಿದ್ಯಾರ್ಥಿ. ಇದೆಲ್ಲ ವೇದಾಧಾರಿತವಾಗಿದೆ. ವೇದಾಧ್ಯಯನವೇ ನಡೀತಾ ನಡೀತಾ ಇದೆ ಈ ಶಿವಗುರುಕುಲದಲ್ಲಿ. ಅದು ಹೊರತುಪಡಿಸಿ ಉಳಿದ ಗುರುಕುಲಗಳಲ್ಲಿ ಕೂಡ ವೇದ ಮೂಲವಾಗಿರ್ತಕ್ಕಂಥ ವಿದ್ಯೆಗಳನ್ನು ಮಕ್ಕಳಿಗೆ ಬೋಧಿಸಬೇಕು ಅನ್ನುವಂಥ ಪ್ರಯತ್ನ ಇದೆ. ಅದು ವೇದವೇ ಇನ್ನೊಂದು ರೂಪದಲ್ಲಿರ್ತಕ್ಕಂಥದ್ದು. ವೇದ ಅಂದರೆ ಬರೇ ಆ ರೂಪದಲ್ಲಿ ಇದ್ದರೆ ಮಾತ್ರ ವೇದ ಅಂತ ಅಲ್ಲ, ಅದು ವೇದವೇ ವಿಷ್ಣು ದಶಾವತಾರ ಎತ್ತಿ ಬಂದಾಗೆ ಶತಾವತಾರವನ್ನು ಎತ್ತಿ ಬಂದಿದೆ. ಅದೇ ಬೇರೆ ಬೇರೆ ವಿದ್ಯೆಗಳಾಗಿ ಬೆಳೆದಿರ್ತಕ್ಕಂಥದ್ದು. ಹಾಗಾಗಿ ಈ ಮಕ್ಕಳು ಅಧ್ಯಯನ ಮಾಡಿ ಆ ಅನ್ನವನ್ನು, ಆ ಹಣ್ಣು ಹಂಪಲು ತರಕಾರಿಗಳನ್ನು ಜೀರ್ಣ ಮಾಡಿದರೆ ಕೊಟ್ಟವನ ಪುಣ್ಯ ಅನಂತ. ಹಾಗಾಗಿ ಮಕ್ಕಳೇ, ನಿಮಗೂ ಜವಾಬ್ದಾರಿ ಇದೆ. ನೀವು ಅದನ್ನು ಹೇಗೆ ಬೇಕಾದ್ರೂ ಜೀರ್ಣ ಮಾಡ್ಬೋದು. ತಿಂದಿದ್ದನ್ನು ತುಂಬ ದಾರಿಗಳಿದೆ ತಿಂದಿದ್ದನ್ನು ಜೀರ್ಣ ಮಾಡೋದಕ್ಕೆ. ಆದರೆ ಹೇಗೆ ಜೀರ್ಣ ಮಾಡಬೇಕು ಅಂದರೆ ಅಧ್ಯಯನದ ಮೂಲಕ, ಜ್ಞಾನದ ಮೂಲಕ ಜೀರ್ಣ ಮಾಡಬೇಕು. ಮಾಡಿದಾಗ ಕೊಟ್ಟವನು ಉದ್ಧಾರ ಆಗ್ತಾನೆ, ಅವನು ಕುಲಕೋಟಿ ಉದ್ಧಾರ ಆಗತ್ತೆ ಅಂತ. ಅದೊಂದು ತುಂಬ ಸಂತೋಷ. ಈ ಈ ಅನಾವರಣ ಚೂರು ಮೊದಲೇ ಆಗುವಂಥದ್ದು ಒಂದು ಒಂದು ಗಂಟೆಗೆ ಆಗುವ ಸಂಭವ ಇತ್ತು, ಹನ್ನೆರಡು ಮುಕ್ಕಾಲು ಒಂದು ಗಂಟೆಗೆ. ಎಲ್ಲರೂ ಊಟ ಮಾಡಿ ಬಂದಿರಲಿಲ್ಲ, ಸ್ವಲ್ಪ ಹೊತ್ತು ಹೋಗಲಿ ಅಂತ ಅಂದ್ಕೊಂಡು ಅದು ಸುಮಾರು ಹೊತ್ತೇ ಹೋಯಿತು. ಅದೊಂದು ಒಳ್ಳೆಯದಕ್ಕೆ ಆಗಿದ್ದು, ಯಾಕೆಂದರೆ ಮಕ್ಕಳೆಲ್ಲ ಬಂದು ಭಾಗವಹಿಸುವಂತಾಯಿತು ಅಂತ, ಈ ವಿದ್ಯಾರ್ಥಿಗಳು ಇದ್ದು ಈ ಕಾರ್ಯಕ್ರಮ ನಡೆಯುವಂತಾಯಿತು. ಅದೊಂದು ತುಂಬ ಒಳ್ಳೆಯ ಕೆಲಸ. ಹಾಗಾಗಿ ಮತ್ತೆ ಮತ್ತೆ ಈ ಬುತ್ತಿ ಬಳಗಕ್ಕೆ ಮತ್ತು ಶ್ರೀಕುಮಾರ್ ಪುಟ್ಟೆಗಡೆ ಇವರಿಗೆ ಈ ಸಮಯದಲ್ಲಿ ಆಶೀರ್ವಾದಗಳು ನೀಡ ಬಯಸ್ತೇವೆ. ಎಲ್ಲ ಈ ಸಾರ್ಥಕ ಕಾರ್ಯದಲ್ಲಿ ಕೈ ಜೋಡಿಸಿ, ಇಂಥ ಮನಸ್ಸು ನಿಮಗೆಲ್ಲ ಬರಲಿ. ನಮಗೆ ತಂದು ಕೊಡಬೇಕು ಅಂತ ಏನಿಲ್ಲ, ಎಲ್ಲಿಗಾದರೂ ಕೊಡಿ, ಏನಾದರೂ ಮಾಡಿ, ಒಳ್ಳೆ ಕೆಲಸ ಮಾಡಿ, ಮಾಡಬೇಕಾದಿದೆ ಅಂತ, ಜೀವನ ಸಾರ್ಥಕ ಆಗುವಂಥದ್ದು ಅಂತ. ಇನ್ನು ದಕ್ಷಿಣ ಬೆಂಗಳೂರು ಮಂಡಲದ ಸೇವೆ ಇವತ್ತು ವಿಜಯನಗರ, ಗಿರಿನಗರ, ಅನ್ನಪೂರ್ಣೇಶ್ವರಿ, ರಾಜರಾಜೇಶ್ವರಿ, ಬನಶಂಕರಿ ವಲಯಗಳ ಸರ್ವಸೇವೆ. ಗಿರಿನಗರ ಮಠ ಇವತ್ತು ಇಲ್ಲಿಗೆ ಬಂದು ಸರ್ವಸೇವೆ ಮಾಡ್ತಾ ಇದೆ ಅಂದರೆ ತಪ್ಪಿಲ್ಲ. ಆ ಶಿಷ್ಯರನ್ನು ತುಂಬ ಪ್ರೀತಿಯಿಂದ ಆಶೀರ್ವಾದ ಮಾಡ್ತೇವೆ. ಬೆಂಗಳೂರಿಂದ ದೂರದಿಂದ ಬಂದಿದ್ದೀರಿ, ಕೆಲವರು ನಿನ್ನೆನೇ ಬಂದಿದ್ದೀರಿ, ನಾಳೆಯೂ ಇರ್ತೀರಿ, ಅನೇಕರು ನಾಳೆಯೂ ಇರ್ತೀರಿ, ಉಳಿದವರು ಇರಿ.
ಭಾನುವಾರ ಅಲ್ಲದೆ ಸೋಮವಾರ ಕೂಡ ಇರ್ತೀರಿ ಬೆಂಗಳೂರಿನವರು ಇಲ್ಲಿ ಬಂದು. ಬೆಂಗಳೂರು ಹೇಗೆ ಅಂದರೆ, ಬೆಂಗಳೂರಲ್ಲಿ ಬೇಕಾದರೆ ಅವರು ಹಣ ಕೊಡ್ತಾರೆ ಕೇಳಿದರೆ, ಅದು ಸಮಯ ಕೊಡೋಕೆ ಅವ್ರ ಹತ್ರ ಇರೋದಿಲ್ಲ ಅಂತ. ಯಾಕೆಂದರೆ ದೊಡ್ಡ ಸಮಯ ಅವರಿಗೆ ಆಫೀಸಿಗೆ ಬೇಕು, ಉಳಿದ ಸಮಯ ಅಷ್ಟು ರಸ್ತೆಗೆ ಬೇಕು ಅಂತ, ಟ್ರಾಫಿಕ್ಕಿಗೆ ಬೇಕು, ಇನ್ನು ಉಳಿದಷ್ಟು ಸಮಯ ಬೇರೆ ಯಾವುದಕ್ಕೂ ಸಮಯ ಇಲ್ಲ ಬೆಂಗಳೂರಿನ ಪರಿಸ್ಥಿತಿ ಅಂತ. ಇದ್ರ ಮಧ್ಯೆ ಎಲ್ಲವನ್ನು ಬಿಟ್ಟು ನೀವೆಲ್ಲ ಇಷ್ಟು ಇಷ್ಟು ದೂರ ಈ ಅಶೋಕಿಗೆ ಬಂದು ಇಲ್ಲಿಯ ಒಂದು ಈ ಗುರು ಸೌಖ್ಯವನ್ನು ಅನುಭವಿಸ್ತಾ ಇದ್ದೀರಿ, ಒಂದು ಪ್ರೇರಣೆಯನ್ನು ಪಡ್ಕೊಳ್ತಾ ಇದ್ದೀರಿ, ಆಶೀರ್ವಾದವನ್ನು ಪಡ್ಕೊಳ್ತಾ ಇದ್ದೀರಿ. ನಿಮ್ಮನ್ನು ತುಂಬ ಪ್ರೀತಿಯಿಂದ ಈ ಸಮಯದಲ್ಲಿ ಹರಿಸ್ತೇವೆ. ಈ ಗುರುದೃಷ್ಟಿಗೋಸ್ಕರ ಒಂದು ಅಭಿಯಾನ ನಡೀತಾ ಇದೆ. ಆ ಅಭಿಯಾನ ಹಿಂದೆ ಐದು ಕೋಟಿಯನ್ನು ದಾಟಿದೆ ಅಂತ, ಐದು ಕೋಟಿ ರೂಪಾಯಿಗಳನ್ನು ದಾಟಿದೆ ಇದಕ್ಕೋಸ್ಕರ ನಡೀತಾ ಇರ್ತಕ್ಕಂಥ ಒಂದು ಅಭಿಯಾನ. ಈ ದಕ್ಷಿಣ ಬೆಂಗಳೂರು ಮಂಡಲದವರು ಐವತ್ತು ಲಕ್ಷ ದಾಟಿದ್ದಾರೆ ಹಿಂದೆ, ಇದೇ ದಿನ ಅವ್ರು ಐವತ್ತು ಲಕ್ಷ ದಾಟಿದ್ದಾರೆ. ಈ ಅಭಿಯಾನ ಐದು ಕೋಟಿಯನ್ನು ದಾಟಿದೆ ಅಂತ ಸಮಾಜ ಸ್ಪಂದಿಸ್ತಾ ಇದೆ ಅಂತ. ನಾವೆಲ್ಲ ಕೂತು ಹೀಗೆಲ್ಲ ಮಾತಾಡ್ಬೇಕಲ್ವಾ, ಅದಕ್ಕೆ ಅನೇಕರು ಸೇವೆ ಮಾಡಿರ್ತಾರೆ. ನಾವಿಲ್ಲಿ ಕೂತು ಪಾಠ ಮಾಡಬೇಕು, ನೀವು ಕೇಳಬೇಕು, ಅಥವಾ ಆಶೀರ್ವಚನ ನಡಿಬೇಕು, ಇನ್ನೇನೋ ಒಳ್ಳೆ ಕಾರ್ಯಕ್ರಮ ಆಗಬೇಕು ಅಂದರೆ ಯಾರ್ಯಾರ್ದು ಸಮರ್ಪಣೆಗಳು ಸೇವೆಗಳು ಸೇರಿ ಅದು ಇದಾಗುವಂಥದ್ದು. ಹಾಗಾಗಿ ಎಲ್ಲರನ್ನು ಕೂಡ ಗುರುದೃಷ್ಟಿಗೆ ತಮ್ಮ ಸೇವೆ ಸಲ್ಲಿಸಿರ್ತಕ್ಕಂಥ ಎಲ್ಲರನ್ನೂ ಈ ಸಮಯದಲ್ಲಿ ಆಶೀರ್ವದಿಸ್ತೇವೆ. ಬೆಂಗಳೂರು ಮಂಡಲವನ್ನು, ದಕ್ಷಿಣ ಬೆಂಗಳೂರು ಮಂಡಲವನ್ನು ವಿಶೇಷವಾಗಿ ಈ ದಿನದ ಸರ್ವಸೇವೆ ಪ್ರಯುಕ್ತವಾಗಿ ಆಶೀರ್ವದಿಸ್ತಾ ಇದ್ದೇವೆ. hareraama.
ಗೋಕರ್ಣ ಮಂಡಲಾಧೀಶ್ವರ Srimajjagadguru Shankaracharya ಶ್ರೀಮದ್ ರಾಘವೇಶ್ವರ ಭಾರತೀ ಸ್ವಾಮಿ ಮಹಾರಾಜ್ ಕೀ.